ವಿಜಯಪುರದಲ್ಲಿ ದಂದು ವರದಕ್ಷಿಣೆ ದಾಹಕ್ಕೆ ಸವಿತಾ ಶಿರಶಾಡ್ ಎಂಬುವವರು ಕೊಲೆಯಾಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಬಂಗಾರ ತರುವಂತೆ ಪೀಡಿಸುತ್ತಿದ್ದ ಪತಿ ರಾಜಶೇಖರ ಶಿರಶಾಡ್, ಅತ್ತೆ, ಮೈದುನ ಮತ್ತು ಮಾವ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಎಂದು ಮೃತ ಸವಿತಾಳ ಸಹೋದರಿ ವೀಣಾ ಆರೋಪಿಸಿದ್ದಾರೆ. ಇವರಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ವೀಣಾ ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ. ಮದುವೆಯಾದಾಗಿನಿಂದ ಕೆಲಸದ ಆಳಿನಂತೆ ದುಡಿಸಿಕೊಂಡು ಬಳಿಕ ಕೊಲೆ ಮಾಡಲಾಗಿದೆ ಎಂದು ಸವಿತಾ ಕುಟುಂಬಸ್ಥರು ವೈದ್ಯ ರಾಜಶೇಖರ್ ಅವರ ಕುಟುಂಬದ ವಿರುದ್ಧ ಆರೋಪಿಸಿದ್ದಾರೆ. ಮೃತದೇಹದ ಮೇಲೆ ಗಾಯದ ಗುರುತುಗಳಿದ್ದು, ಮೊದಲು ಹೃದಯಾಘಾತ ಎಂದು ನಂತರ ಮೆಟ್ಟಿಲಿನಿಂದ ಜಾರಿ ಬಿದ್ದಿದ್ದಾಳೆಂದು ಹೇಳಿಕೆ ನೀಡಲಾಗಿದೆ. ಸದ್ಯ ಪೊಲೀಸರು ಬಂಧಿಸಿರುತ್ತಾರೆ ಎಂಬ ಕಾರಣಕ್ಕೆ ನಾಪತ್ತೆಯಾಗಿರುವ ವೈದ್ಯರ ಕುಟುಂಬದಿಂದ ವಿರೋಧ. ಕುಟುಂಬಸ್ಥರು ಶವಾಗಾರದ ಎದುರು ಪ್ರತಿಭಟನೆ ನಡೆಸಿ ಮಹಿಳೆಯ ಸಾವಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದ್ದಾರೆ. ಘಟನೆಯ ಸತ್ಯಾಸತ್ಯತೆ ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ವಾಪಸ್ ಅವ್ರಿಗೆ ಫೋನ್ ಹಚ್ಚಿ ನಿಮ್ಮ ತಂಗಿ ಕರ್ಕೊಂಡು ಹೋಗತ್ತಂದ್ರು ಸಕರ್ ಸಾವಿರಾತ್ರಿ ಒಂದ್ ಅಂದಿಲ್ಲ, ಎರಡು ಅಂದಿಲ್ಲ, ಆಳ್ಯಾಗ ಹೋಗಿ ಕರ್ಕೊಂಡು ಬರ್ತಿದ್ರಿ ಇವ್ರು ಹೋಗಿ. ಈ ಸತಿನೂ ಅದೇ ಥರ ಮಾಡಿದ್ರೆ ನಮ್ಮ ಮಗಳನ್ನ ಮತ್ತೆ ಕುಳಿತಿದ್ಲೇನೋ ಅನ್ನೋ ಭಾವನೆ ರೀ.
ಈ ವಿಚಾರವಾಗಿ ಏನೋ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರ?
ಹ್ಞೂ, ಯಾವಾಗಾದ್ರೂ ಹೇಳ್ತಿದ್ದಳ್ರಿ, ನಾನು ಭಾಳ ಟಾರ್ಚರ್ ಮಾಡ್ತಾರ್ರಿ ವನಿ, ಹೊಡಿತಾರ್ರಿ ವನಿ, ಕೂದ್ಲ ಹಿಡಿದು ಬಾಡಿ ಹೊಡೆದಾರ್ರಿ ವನಿ. ಒಂದ್ ಎರಡು ಮೂರು ಸತಿ ಹೊಡೆದಾಳ, ತಲೆನೂ ಫ್ರ್ಯಾಕ್ಚರ್ ಆಗಿತ್ರಿ ಆಕಿಂದು. ಇವ್ರು ಈ ಥರ ಮಾನಸಿಕ ಟಾರ್ಚರ್ ಕೊಡೋದ್ರಿಂದ ಒಂದ್ ಸತಿ ಈಗ ಲಕ್ವನೂ ಆಗೈತ್ರಿ. ನಾವು ಎಷ್ಟ್ ಹೇಳಿದ್ರು ನಮ್ಮ ಅತ್ತೆಯವ್ರಿಗೂ ಅಂದ್ವಿ, ಇಲ್ಲ ಈಗ ಟಾರ್ಚರ್ ಮಾಡ್ಲಿಕ್ಕತ್ತಾರ ಅಂದ್ರೆ ಒಂದು ಸ್ವಲ್ಪ ದಿನ ತಂದು ಇಟ್ಕೊಳ್ಳೋಮ್ಮನ. ಅವ್ರಂದ್ ಇಲ್ಲ ತಂಗಿ, ಎಲ್ಲಿ ಇರ್ಬೇಕು ಹೆಣ್ಮಗಳು ಅಲ್ಲಿದ್ರೆ ಚಲೋ, ನಾವೆಲ್ಲ ಹಳ್ಳಿಯವ್ರು ಇದ್ದೇವಿ, ಒಂದು ಹೆಣ್ಣಿಗೆ ಎಲ್ಲಿ ಗೌರವ ಮಾನ ಸಿಗ್ತದ ಅಲ್ಲೇ ಇರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮನ್ಯಾಗ ಬಿಟ್ಟೇವ್ರಿ.
ಒಂದ್ ತುಸು ದಿನ ನಾಟಕ ಮಾಡಿದ್ರಿ ಚಂದ ಇರುವಂಗ.
ಒಳ್ಳೆ ಪ್ರೊಫೆಷನ್ ಇದ್ದು ಈಗ.
ಅವ ಒಳ್ಳೆವಾಗಿದ್ದಂದ್ರೆ ಇನ್ನೊಬ್ಬರ ಮನೆ ಹೆಣ್ಮಕ್ಳ ಜೀವನ ತೆಗಿತೈತ್ ನಾವು ಒಂದೇದು. ಎರಡನೇದು ಆಕಿಗೆ ಹೆಣ್ತೆಗೆ ಒಂದ್ ರೀತಿಯಿಂದ ನೋಡ್ಲೇ ಇಲ್ಲ ಅವ, ಯಾಕೆ ಹಂಗ.